ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ನಮ್ಮ ಪಂಚಕಲ್ಯಾಣ ಮತ್ತು ಮಹಾಮಸ್ತಕಾಭಿಷೇಕ ಸಮಿತಿಯ ಗೌರವಾಧ್ಯಕ್ಷರು ಆದಂತ ಪೂಜ್ಯ ರಾಜಶ್ರೀ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಡೆ ಅವರನ್ನ ಕೂಡ, ಪೂಜ್ಯ ಕಾವಂದರನ್ನ ಕೂಡ ಪೂಜ್ಯ ಸ್ವಾಮೀಜಿಯವರು ಕ್ಷೇತ್ರ ಗೌರವದ ಗೌರವ ಸಮರ್ಪಣೆಯೊಂದಿಗೆ ಆಶೀರ್ವದಿಸ್ತಾ ಇದ್ದಾರೆ. ಹಾಗೆ ನಮ್ಮ ಪಂಚಕಲ್ಯಾಣ ಮಹೋತ್ಸವ ಸಮಿತಿಯ ಸೌಧರ್ಮ ಇಂದ್ರ, the Kadru of the event, Shri Jitendra Kothadiya, America ಅವರನ್ನ ಕೂಡ ಪೂಜ್ಯ ಸ್ವಾಮೀಜಿಯವರು ಗೌರವಿಸಬೇಕಾಗಿ ವಿನಂತಿಸ್ತಾ ಇದ್ದಾರೆ. Pralhad Joshi.
Now it's my privilege to call upon Shri Pralhad Joshi, Honorable Union Minister for Consumer Affairs, Food and Public Distribution, and the Minister of New and Renewable Energy, Government of India, to address the gathering.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ 405 ಅಡಿ ಎತ್ತರದ ಸುಮೇರು ಪರ್ವತ ಜೀನ್ ತೀರ್ಥಂಕರ ನಂತರ ವರ್ಧಮಾನ ದೋನೋ ಮಿಲ್ಕೆ ಮಾನ್ಯ ಲಾಲ್ ಕೃಷ್ಣ ಅದ್ವಾನಿಜಿ ಏನೋ ಸ್ವಂತಕ್ಕೆ ಅಪೇಕ್ಷೆ ಇರಲಾರದಂತ.